ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮೇ 20ನೇ ತಾರೀಕು ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ. 8/12/2026ರವರೆಗೂ ಕೂಡ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. 18 ತಿಂಗಳ ಮೇಜರ್ ಎಫೆಕ್ಟ್ ಅಂದರೆ ಈ ಧನುರಾಶಿ ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ರಾಹುವಿನ ಸಂಚಾರದ ಫಲ ಅಂತ ನೋಡಿದ್ವಿ. ಒಂದು ನಿಮಗೆ ತಿಳಿಸ್ಕೊಡ್ತಾನೆ, ಇದು ನಿಮ್ಮ ಜಾತಕದಲ್ಲಿ ರಾಹು ದಶ ರಾಹು ಭುಕ್ತಿ ನಡೀತಾ ಇದೆಯಾ, ಮೇಜರಾಗಿ ಎಫೆಕ್ಟ್ ಇರ್ತದೆ. ಅಂತರ್ಭುಕ್ತಿಯಲ್ಲಿ ಬಂದಾಗ ನೋಡ್ಕೋಬೇಕು ಹೇಗಿರುತ್ತೆ ಅಂತ. ಬಟ್ ಆ ರಾಹು ದಶ ರಾಹು ಭುಕ್ತಿ ಬರಲೇ ಇಲ್ಲ ಅಂದರೆ ಅಂಥ ಎಫೆಕ್ಟ್ ಏನು ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಹಾಗೆ ಈ ಧನುರಾಶಿ ಧನುರ್ಲಗ್ನ, ಮಕರ ರಾಶಿ ಮಕರ ಲಗ್ನಕ್ಕೆ ಯಾವ ಫಲಗಳನ್ನು ಕೊಡುತ್ತೆ ರಾಹು ನೋಡಬೇಕಾಗುತ್ತೆ. ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾನೆ. ಧನುರಾಶಿ ಧನುಲಗ್ನಕ್ಕೆ ತೃತೀಯ ಸ್ಥಾನ, ಇದು ಒಂದು ಸರ್ವೈವಬಲ್ ಟೈಮ್. ತೃತೀಯ ಸ್ಥಾನ ಮ್ಯಾಕ್ಸಿಮಮ್ ನೀವು ಕ್ರಿಯೇಟಿವಿಟಿ, ಕಮಿಷನ್ನು ಇವೆಲ್ಲ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಬ್ಯಾಲೆನ್ಸ್ ಸೂಪರಾಗಿ ಮಾಡಿಬಿಡುತ್ತೆ. ಜಸ್ಟ್ ನಿಮ್ಮ ಎಫರ್ಟ್, ತಲೆಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ತುಂಬ ಬದಲಾವಣೆಯನ್ನು ತರ್ತಕ್ಕಂಥ ಒಂದು ಕ್ಷೇತ್ರ ಕುಲ ಆಗುತ್ತೆ. ಯಾಕೆಂದರೆ ತೃತೀಯ ಭಾವ ಇಲ್ಲಿ ಉಪಜಯ ಸ್ಥಾನ, ಗ್ರೋಯಿಂಗ್ ಹೌಸ್ ರಾಹುವಿಗೆ ಮೆಲಗಿ ಶನಿಯ ತತ್ವದಲ್ಲಿ ಕೂತಿರೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಧನುರಾಶಿ ಧನುಲಗ್ನಕ್ಕೆ ಕೊಡ್ತದೆ. ಯಾರ್ಯಾರು ಭೂಮಿಯ ವಿಚಾರದಲ್ಲಿ ಕ್ರಯ ವಿಕ್ರಯ ಮಾಡ್ತಿದ್ದೀರೋ, ಕಮಿಷನ್ ಆಧಾರಿತವಾಗಿ ವ್ಯಕ್ತಿಗಳನ್ನು ಮಾಡ್ತಿದ್ದೀರೋ, ಸಣ್ಣ ಪುಟ್ಟ ಟ್ರಾನ್ಸ್ಪೋರ್ಟ್ಸ್ ಇಟ್ಕೊಂಡಿದ್ದೀರೋ, ಇವರೆಲ್ಲ the best time for Rahu coming. ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿತ್ತ ಅದ್ಭುತವಾಗಿರ್ತಕ್ಕಂಥ ಫಲಾನುಗಳನ್ನು ಕೊಟ್ಬಿಡ್ತಕ್ಕಂಥದ್ದಿರುತ್ತೆ. ರಾಹು ನಿಮಗೆ 2, 3, 4ರ ಫಲಗಳನ್ನು ಕೊಡ್ತದೆ. ಧನವನ್ನು ಕೊಡ್ತಕ್ಕಂಥದ್ದು, ಕಮಿಷನ್ನಿಂದ ಬರ್ತಕ್ಕಂಥದ್ದು ಎಲ್ಲ ವಿಚಾರಗಳನ್ನು ಕೊಡುತ್ತೆ. ಆದರೆ ನಕ್ಷತ್ರ ವೈಸ್ ನೋಡಿದಾಗ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆ, ಮೊದಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಇವೆಲ್ಲ ವಿಚಾರಗಳನ್ನು ತಗೋಬೇಕಾಗತ್ತೆ. ಅದೇ ಶತಭಿಷ ನಕ್ಷತ್ರದಲ್ಲಿ ಸ್ವತಃ ನಕ್ಷತ್ರದಲ್ಲಿ ಮೇಜರಾಗಿ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲೂ ಸಹಿತವಾಗಿ ಒಳ್ಳೆಯ ಕ್ರಯ ವಿಕ್ರಯಗಳಾಗ್ತಕ್ಕಂಥದ್ದು ನಾವು ನೋಡ್ಬೋದು.
ಆದರೆ ಇದು ಈ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾರೊಂದು ಕ್ಷೇತ್ರ ಫಲದಲ್ಲಾಗಿರ್ಬೋದು, this is the survivable time. ನಿಮ್ಮ ಎಫರ್ಟ್ಗೆ ತಕ್ಕನಾಗಿ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಸಾಕು, ಅತಿಯಾದಂಥ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ರಾಹು ಈ ಸ್ಥಾನದಲ್ಲಿರ್ತಕ್ಕಂಥದ್ದು ಇರುತ್ತೆ, ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಧನುರಾಶಿ ಧನುಲಗ್ನಕ್ಕೆ ಇದೊಂದು ಯಶಸ್ವಿಯನ್ನು ತಂದುಕೊಡ್ತಕ್ಕಂಥ ಕಾಲ. ಜಸ್ಟ್ ಎಫರ್ಟ್, ಕಮ್ಯುನಿಕೇಷನ್, ಉತ್ತಮ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಮೀಡಿಯಾದವ್ರಿಗಂತೂ, ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗಂತೂ the best time. ಸಿಕ್ಕಾಪಟ್ಟೆ ಸುದ್ದಿಗಳು ಸಿಗ್ತಕ್ಕಂಥದ್ದು ಇರುತ್ತೆ, ಅನೇಕ ಸಂಚಾರಗಳು ಸಿಗ್ತಕ್ಕಂಥದ್ದು ಇರ್ತದೆ. ತೃತೀಯ ಭಾವ ಮನೆ ಇರದೇ ಕಷ್ಟ ಅಂತಕ್ಕಂಥದ್ದು ಇರುತ್ತೆ. ಯಾವಾಗಲೂ ಸಂಚಾರ ಸಂಚಾರ ಸಂಚಾರ, ಸಂಚಾರದಿಂದ ಲಾಭ ಅತ್ಯದ್ಭುತವಾಗಿರ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಈ ರಾಹು ಈ ನಕ್ಷತ್ರಗಳಲ್ಲಿ ಒಂದು ಮೇಜರಾಗಿ ಇಲ್ಲಿ ಮಾಡ್ತಕ್ಕಂಥದ್ದು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಭಾಳ ಮುಖ್ಯ. ನೋಡಿ, ಇಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ಎಫರ್ಟ್ ಆಗ್ತಿರೋ ಅಷ್ಟು ಎಫರ್ಟ್. ಮದುವೆ ವಿಚಾರದಲ್ಲಿ ಗೆಲುವು ಸಿಗುತ್ತೆ, ಮಕ್ಕಳ ವಿಚಾರದಲ್ಲಿ ಗೆಲುವು ಸಿಗ್ತಕ್ಕಂಥದ್ದು ಇರುತ್ತೆ, ವ್ಯಾಪಾರದ ವೃದ್ಧಿಯಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ತೃತೀಯ ಭಾವ ಗ್ರೋಯಿಂಗ್ ಹೌಸ್ ಆಗಿರೋದ್ರಿಂದ ಶುಭ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಮೇಜರಾಗಿ ನಿಮಗೆ ಅತ್ಯದ್ಭುತವಾಗಿರ್ತಕ್ಕಂಥ ಶುಭದ ಕಾಲ ಆಗ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕಿರ್ತಕ್ಕಂಥದ್ದು. ಪ್ರಯಾಣಗಳು, ವಿದೇಶ ಪ್ರಯಾಣಗಳು ಸಿಗ್ತಕ್ಕಂಥ ಸಾಧ್ಯತೆಯೂ ಕೂಡ ಬಂದ್ಬಿಡ್ತದೆ. The most good time ಧನುರಾಶಿ ಧನುಲಗ್ನಕ್ಕೆ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಧನಸ್ಥಾನ, ಮಾತಿನ ಸ್ಥಾನ, ಹಣಸ್ಥಾನ, ಮಾರಕ ಸ್ಥಾನ. ಇಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಜೊತೆಗೆ ಕುಟುಂಬ ಸ್ಥಾನ. ರಾಹು ಸರಿಯಾಗಿ ನೀವು ಸರ್ವೈವ್ ಮಾಡಿದ್ರೆ ಕುಟುಂಬದಲ್ಲಿ ನೆಮ್ಮದಿಯಾಗಿರಬಹುದು. ನೀವೇನಾದರೂ ಸರ್ವೈವ್ ಸರಿಯಾಗಿ ಮಾಡಲಿಲ್ವಾ, ಅದೇ ನೆಮ್ಮದಿಯನ್ನು ಕಿತ್ಕೊಂಡ್ಬಿಡ್ತದೆ. ಅಂದರೆ ಮನೆಯಲ್ಲಿ ತುಂಬ ಕಾನ್ಫ್ಲಿಕ್ಟ್ ವಾತಾವರಣ ಬರ್ತದೆ, ಹಣಕಾಸಿನ ಕಾನ್ಫ್ಲಿಕ್ಟ್ ವಾತಾವರಣ ಬರ್ತದೆ. ಬಟ್ ರಾಹು ಎರಡರ ಸ್ಥಾನದಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಅಡಿಕ್ಟಿವ್ ನೇಚರ್ ಕೊಡುತ್ತೆ. ನೀವೇನಾದರೂ ಅಡಿಕ್ಟಿವ್ ಆಗಿದ್ದೀರಿ ಎಂದಾಗ, ಅಂದರೆ ಚಟಕ್ಕೆ ದಾಸರಾಗಿದ್ದಾಗ ಹೆಚ್ಚು ಜಾಸ್ತಿ ಆಗ್ಬಿಡುತ್ತೆ. ಇವಾಗ ಹಣದ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಇದ್ದಕ್ಕಿದ್ದಾಗೆ ಮಾತಿನಿಂದ ಶುಭವಾಗಬಹುದು, ಅದೇ ಮಾತಿನಿಂದ ಸಮಸ್ಯೆನೂ ಬರಬಹುದು. ಮಕರ ರಾಶಿ ಮಕರ ಲಗ್ನಕ್ಕೆ ಎಚ್ಚರ. ಇಲ್ಲಿ 2 ಮತ್ತು 3 ಫಲಗಳನ್ನು ಕೊಡುತ್ತೆ. 1, 2, 3 ಫಲಗಳನ್ನು ಕೊಡ್ತದೆ. ಇಲ್ಲಿ ಏನು ನಿಮ್ಮಿಂದಲೇ ಸಮಸ್ಯೆ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಮಕರ ರಾಶಿ ಮಕರ ಲಗ್ನಕ್ಕೆ ನಿನ್ನ ಮಾತಿನಿಂದಲೇ ನಿನಗೆ ಸಮಸ್ಯೆನ ತರ್ತ್ಯಾ, ಇದು ಬಿ ಕೇರ್ಫುಲ್. ನಿಮ್ಮ ಫ್ಯಾಮಿಲಿಯಲ್ಲಿ ನಿನ್ನ ಮಾತಿನಿಂದ ಈ ಮನಸ್ಥಿತಿಗಳು ಸರಿಯಾಗಲ್ಲ. ನಿನ್ನ ಫ್ಯಾಮಿಲಿ ಸರಿಯಾಗಿ ನೋಡ್ಕೊಳ್ದಿದ್ರೆ ನಿನಗೆ ಸಮಸ್ಯೆ ಬರ್ತದೆ, ಅದೇ ನಿನಗೆ ಮಾರಕವಾಗಬಹುದು, ಎಚ್ಚರ ಇದು ಹೇಳುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ ಬರುತ್ತೆ. ಎಲ್ಲ ಸಂಪಾದನೆಯನ್ನು ಮಾಡ್ತೀರಿ, ಆದರೆ ಎಚ್ಚರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಮಕರ ರಾಶಿ ಮಕರ ಲಗ್ನಕ್ಕೆ. ಸ್ನೇಹಿತರೆ ನೋಡಿ, ಅದೇ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಮೇಜರಾಗಿ ವೆರಿ ಗುಡ್ ಆಗಿರ್ತಕ್ಕಂಥ ಟೈಮ್. ಅದೇ ಶತಭಿಷ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ಮಿಶ್ರಫಲಗಳು, ಮಾತಿನ ಮೂಲಕ ಚಕಮಕಿಗಳು ಆಗ್ತಕ್ಕಂಥದ್ದು ಬರ್ತದೆ. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೂ ಕೂಡ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರೋದ್ರಿಂದ ಭಾಳ ಮೇಜರಾಗಿ ನೀವು ಮಾತಿನ ಒಂದು ಅಂದರೆ ಮಾತಿನಲ್ಲಿ ಭಾಳ ಯಶಸ್ಸನ್ನು ಅಂದರೆ ಅಚ್ಚುಕಟ್ಟಾಗಿರ್ಬೇಕಾಗ್ತದೆ. ಹಣದ ವಿಚಾರವಾಗಿ ಜಾಗರೂಕರಾಗಬೇಕಾಗ್ತದೆ. ಕುಟುಂಬವನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೋಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ, ಪ್ರೈಮರಿ ಎಜುಕೇಷನ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ಕಾಲವಲ್ಲ. ಮದುವೆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ, ಮಾತುಕತೆಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲೂ ಸಹಿತವಾಗಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರ್ತದೆ. ಮಕರ ರಾಶಿ ಮಕರ ಲಗ್ನಕ್ಕೆ ಮಿಶ್ರ ಫಲಗಳನ್ನು ಕೊಡ್ತದೆ. ಜಾಗರೂಕರಾಗಿ ಮುಂದೆ ಸಾಕ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆದಷ್ಟು ಕೂಡ ಗುರು ಹಿರಿಯರಿಗೆ ಎಷ್ಟು ಸೌಜನ್ಯದಿಂದ ನಡ್ಕೊಳ್ತೀರೋ, ತಂದೆ ತಾಯಿಗಳನ್ನು ಎಷ್ಟು ಸರಿಯಾಗಿ ನೋಡ್ಕೊಳ್ತೀರೋ, ಮಕರ ರಾಶಿ ಮಕರ ಲಗ್ನಕ್ಕೆ the best time ಆಗ್ತದೆ. ಇಲ್ಲಾಂದರೆ ವರ್ಸ್ಟ್ ಟೈಮ್ ತಿಳ್ಕೊಂಬಿಡಿ. ಜೊತೆಗೆ ಗುರು ಹಿರಿಯರನ್ನ ಸರಿಯಾಗಿ ಭಾವಿಸ್ಕೊಳ್ಳಿ, ಅವ್ರಿಗೆ ಸರಿಯಾದಂಥ ಗೌರವವನ್ನು ಕೊಟ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ತಮ್ಮ ಮಾತಿನ ಮೇಲೆ ಹೆಚ್ಚು ನಿಗಾ ಇಟ್ಟು ತಾವು ಕೆಲಸ ಮಾಡೋದು, ಹಣದ ಕಾಸು ಮೇಲೆ ಹೆಚ್ಚು ನಿಗಾ ಅಂದರೆ ಅಧಿಕವಾಗಿ ಪೋಲಾಗ್ದಲೇ ಇರ್ತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇಲ್ಲಾಂದರೆ ಮೇಜರಾಗಿ ನಿಮಗೆ ರಾಹು ಅಷ್ಟು ಸಂತೋಷವನ್ನು ತಂದುಕೊಡೋದಿಲ್ಲ. ಮಾರಕವಾಗಿರೋದ್ರಿಂದ ಅದೇ ನಿಮಗೆ ಮಾನಸಿಕವಾಗಿ ಡಿಪ್ರೆಷನನ್ನು ತಂದುಕೊಡ್ಬೋದು. Be careful. ಹಾಗಾಗಿ ಸಾಧ್ಯವಾದಷ್ಟು ಕೂಡ ಈ ಮಕರ ರಾಶಿ ಮಕರ ಲಗ್ನಕ್ಕೆ ತುಂಬ ಮಿಶ್ರಫಲಗಳಿರೋದ್ರಿಂದ ಇಡೀ ದಿನ ಅಂದರೆ ದಿನದಲ್ಲಿ ಕನಿಷ್ಠ ಪಕ್ಷ 108 ಬಾರಿ ಕೂಡ ಓಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.